ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಅವರ ಮಂದಿರದಲ್ಲಿ ಸ್ಮರಿಸಿಕೊಂಡು, ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ, ಕೊಟ್ಟಾನೋ ಶಿವ ಯಮಗೆ ಕೊಟ್ಟಾನೋ ಗುರು ಯಮಗೆ, ಮಾಡಿದ ಫಲದಿಂದ ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ ಅಂತ ಹೇಳಿ ಕಡಕೋಳದ ಮಡಿವಾಳಪ್ಪನವರು ಬಹಳ ಸುಂದರವಾದಂತಹ ಒಂದು ಮಂಗಳಾರತಿ ಪದ್ಯವನ್ನು ಬರೆದರು. ಅದರೊಳಗೆ ಬಹಳ ವಿಶೇಷವಾದಂಥ ತತ್ವವನ್ನು ಹೇಳಿದರು ಅವರು. ನಿರ್ಮಲವಾದಂಥ ಮನಸ್ಸೈತಲ್ಲ, ಅದ ಕರ್ಪೂರದ ಆರತಿ. ಅಷ್ಟವರ್ಣದ ಸ್ಥೂಲದಿಂದ ಯುಕ್ತವಾದಂಥ ಈ ಮನುಷ್ಯ ಜನ್ಮ ಸಿಗೋದು ಬಹಳ ದುರ್ಲಭ. ಪ್ರಾಣಿಗಳಾಗಿ ಹುಟ್ಟಬಹುದು, ಆದರೆ ಮನುಷ್ಯನಾಗಿ ಹುಟ್ಟೋದೈತಲ್ಲ, ಇದು ಬಹಳ ಪುಣ್ಯದ ಫಲದಿಂದ ಬರ್ತೈತಿ. ಹಾಗಾಗಿ ಮನುಷ್ಯನಾಗಿ ನೀ ಹುಟ್ಟಿದೆಯಲ್ಲ, ನಿನಗೆ ಮಕ್ಕಳು ಹುಟ್ಟಿದಾವಲ್ಲ, ಆ ಮಗನಿಗೆ ಶಿವ ಅಂತ ಹೇಳ್ಕಾರ ಹೆಸರಿಡು ಅಂತ ಹೇಳಿದರು. ಅದರ ಅರ್ಥ, ನಿನ್ನ ತಂದೆಗೆ ನೀ ಏನು ಹುಟ್ಟಿದೆಯಲ್ಲ, ನೀನು ಶಿವನ. ನಿನ್ನ ತಂದೆ ಏನದಲ್ಲ ಅವನು ಶಿವನನ. ನಿನಗೇನು ಮಕ್ಕಳು ಮೊಮ್ಮಕ್ಕಳು ಹುಟ್ಟುತ್ತಾವಲ್ಲ, ಅವು ಎಲ್ಲವೂ ಸಹಿತ ಶಿವಸ್ವರೂಪನ. ಶಿವನ ಅನುಗ್ರಹ ಇದ್ದಾಗ ಮಾತ್ರ ಈ ಮನುಷ್ಯ ಜನ್ಮ ಪ್ರಾಪ್ತ ಆಗೈತಿ. ಅದಕ್ಕೆ ಹುಟ್ಟಿದಂಥ ಮಗನ ಹೆಸರ ಶಿವ ಅಂಥೇಳಿ ಕರಿ ಅಂಥೇಳಿ ಬಹಳ ಸುಂದರವಾಗಿ ಹೇಳಿದರು. ಕೊಡುವುದಿದ್ದರೆ ಸುಪುತ್ರನನ್ನು ಅನುಗ್ರಹಿಸು, ಇಲ್ಲವಾದರೆ ನಿಪುತ್ರಕನನ್ನಾಗಿ ಮಾಡು ಅಂತ ಹೇಳಿ ಸಂತ ತುಕಾರಾಮರು ವಿಠ್ಠಲನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಏನು ಪ್ರಾರ್ಥನೆ ಮಾಡ್ತಾರಂದ್ರೆ, ನಿನಗೆ ಮಕ್ಕಳನ್ನ ಕೊಡೋ ಹಂಗಿದ್ರೆ ಆ ಮಗ ಸುಪುತ್ರ ಇರಬೇಕು, ಅಂಥ ಮಗನ ಕೊಡು. ಜಾಲ ಮನಸ್ಸಿ ಭಾವ ಅಂತ ಹೇಳಿದಾರ. ಅವನನ್ನು ಒಂದು ಭಾವ ಅಂತ ಕರೆದ್ರೂ ಅಡ್ಡಿ ಇಲ್ಲ, ಆದ್ರೆ ಸತ್ಪುರುಷ ಇರಬೇಕವ.
ಇಲ್ಲಪ್ಪ ಅಂದ್ರೆ ನನ್ನನ್ನು ನಿಪುತ್ರಕನನ್ನಾಗಿನ ಮಾಡು, ಮಕ್ಕಳಿಲ್ದಂಗೆ ಮಾಡಿಬಿಡು ನನಗೆ. ಸುಪುತ್ರ ಹುಟ್ಟಿರಬೇಕು, ಜಗತ್ತಿನವರು ಅವನ ಬಾಬಾ ಅಂತ ಕರೆದಿರ್ಬೇಕಂತ ಹೇಳಿದಾರೆ ನೋಡ್ರಿ. ಅತ್ಯಂತ ನಿಷ್ಠೆಯಿಂದ ತತ್ವಭರಿತವಾದಂತಹ ಒಂದಿಷ್ಟನೂ ಮೋಸ ಇರಲಾರ್ದಂತಹ ಜೀವನ ನಡಿಬೇಕಂದ್ರೆ ಅವ ಸತ್ಪುರುಷ ಇದ್ರೆ ಮಾತ್ರ ಸಾಧ್ಯ ಐತ್ರಿ. ಅದಕ್ಕೆ ಅಂಥ ಮಗನ ಕೊಡು, ಇಲ್ಲಂದ್ರೆ ನನ್ನನ್ನು ನಿಪುತ್ರಿಕನನ್ನಾಗಿನ ಮಾಡು ಅಂತ ಹೇಳ್ಕಾರ ಹೆಂಗೆ ತುಕಾರಾಮರು ಬೇಡಿದಾರ ಹಂಗೆ ಮಕ್ಕಳು ಹುಟ್ಟಬಹುದು, ಅದರೊಳಗನ ಸತ್ಪುರುಷರು ಹುಟ್ಟೋದು ಮತ್ತು ಬಹಳ ದುರ್ಲಭ. ಮನುಷ್ಯ ಜನ್ಮ ಸಿಗೋದನ ದುರ್ಲಭ. ಮನುಷ್ಯ ಜನ್ಮ ಸಿಕ್ಕ ಮ್ಯಾಲ ಮತ್ತು ಮಕ್ಕಳು ಹುಟ್ಟೋದು ಇನ್ನೂ ದುರ್ಲಭ. ಮಕ್ಕಳು ಹುಟ್ಟಿದ್ರೂ ಸಹಿತ ಅದರೊಳಗೆ ಸತ್ಪುರುಷರು ಹುಟ್ಟೋದು ಬಹಳ ದುರ್ಲಭ. ಇದಕ್ಕೆ ನಾವೆಲ್ಲರೂ ಸಹಿತ ಒಂದು ತಪಸ್ಸನ್ನು ಆಚರಿಸ್ಬೇಕ್ರಿ. ಎಂಥ ತಪಸ್ಸಂದ್ರೆ ದಾನ, ಧರ್ಮ, ನಿಷ್ಠೆ, ಕರುಣೆ, ಅನುಕಂಪ, ಪ್ರೀತಿ ಅನ್ನುವಂಥ ಒಂದು ತಪಸ್ಸನ್ನು ನಮ್ಮ ಜೀವನದೊಳಗೆ ನಾವು ಏನು ಮಾಡ್ಬೇಕಂದ್ರೆ ಆಚರಿಸಬೇಕು. ಅಂದಾಗ ಮಾತ್ರ ನಮಗೇನಾಗ್ತೈತಿ ಅಂದ್ರೆ ಇದೆಲ್ಲವೂ ಸಹಿತ ಜೀವನ ನಡಿತೈತಿ. ಅದಕ್ಕೆ ಕರ್ಮದ ಭೂಮಿಯ ಮೇಲೆ ಧರ್ಮದಿ ಬಾಳಬೇಕು, ಸಿದ್ಧಾರೂಢರ ನೆನೆದು ಸಾರ್ಥಕತೆಯ ಪಡೆಯಬೇಕು. ಪಂಚಾಕ್ಷರಿ ಮಂತ್ರವೇ ಬಾಳಿನ ಬೆಳಕಾಗಬೇಕು ಅಂಥೇಳಿ ತಿಳಿದವ್ರು ಹೇಳ್ತಾರೆ. ಸಿದ್ಧಾರೂಢರು ಸರಳ ದಾರಿ ತೋರಿಸಿಕೊಟ್ರು ನಮಗೆ. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಉಪದೇಶಿಸಿ ನಿತ್ಯವೂ ಸಹಿತ ಓಂ ನಮಃ ಶಿವಾಯ ಅನ್ರಿ, ಶಿವಾಯ ನಮಃ ಓಂ ಅಂತನ್ರಿ, ಇದರಿಂದ ನಿಮ್ಮ ಜನ್ಮ ಪಾವನ ಆಗ್ತೈತೆ ಅಂಥೇಳಿ ಸರಳವಾದಂಥ ಮೋಕ್ಷದ ಮಾರ್ಗವನ್ನು ಸಿದ್ಧಾರೂಢರು ನಮಗೆ ತೋರಿಸಿಕೊಟ್ರು. ಶಾಂತಲಾ ಯೋಗೀಶ್ ಯಡ್ರಾವಿಯವರು ಬರೆದಿರುವಂತಹ Bayala Athiti ಎನ್ನುವಂತಹ ಪವಿತ್ರವಾದಂತಹ ಕಾದಂಬರಿ ರೂಪದ ಒಂದು ಗ್ರಂಥವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಅದರೊಳಗೆ ಇವತ್ತಿನ ದಿವಸ ನಾವು 33ನೆಯ ಭಾಗವನ್ನು ನೋಡೋದು.
ಸಿದ್ಧಾರೂಢರು ಡುಮಗೇರಿ ಕೆರೆ ಕಟ್ಟಿ ಮ್ಯಾಲ ಆ ಅರಣ್ಯ ಪ್ರದೇಶದೊಳಗೆ ಸಂಚಾರ ಮಾಡ್ತಿದ್ರು. ರಾತ್ರಿ ಚಿದ್ಘನಾನಂದ ಮಹಾಸ್ವಾಮಿಯ ಸಮಾಧಿ ಮಂದಿರದೊಳಗೆ ಮಲ್ಕೋತಿದ್ರು. ಇದೆಲ್ಲ ನಮಗೆ ಗೊತ್ತಾಗೈತಿ. ಸಿದ್ಧಾರೂಢರ ಕೀರ್ತಿ ಸುತ್ತಲೂ ಪಸರಿಸಿತ್ತು. ದಿನ ನೂರಾರು ಜನ ಬಂದ ಸಿದ್ಧಾರೂಢರ ಹಂತಕ್ಕೆ ಆ ಡುಮಗೇರಿ ಕೆರೆ ಕಟ್ಟಿ ಮೇಲಾಗಲಿ ಅಥವಾ ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದ ಹಂತಕ್ಕಾಗಲಿ ಕೂಡಿ ತಮ್ಮ ತಮ್ಮ ಮನೆಯಿಂದ ಸ್ವಲ್ಪ ಸ್ವಲ್ಪ ಬುತ್ತಿ ಕಟ್ಕೊಂಡು ಹೋಗಿ ಸಿದ್ಧಾರೂಢರಿಗೆ ಪ್ರಸಾದ ಮಾಡಿಸಿ ಅವರ ಹಸ್ತದಿಂದ ಎಲ್ಲರೂ ಸಹಿತ ಪ್ರಸಾದ ಅಂಥೇಳಿ ಅದನ್ನು ಮರಳಿ ಸ್ವೀಕಾರ ಮಾಡ್ತಿದ್ದರು. ಸಿದ್ಧಾರೂಢರ ಒಂದು ಸಂಪರ್ಕ ಬಂದಂಥ ಎಲ್ಲ ಜನರಿಗೂ ಸಹಿತ ಸ್ವರ್ಗಲೋಕ ಅಂದ್ರೆ ಇದು ಅಂಥೇಳಿ ಅನ್ಸಕತ್ತು. ಅಷ್ಟ ಒಂದು ಆನಂದ ಆ ಸಿದ್ಧಾರೂಢರ ಒಂದು ಸಂಪರ್ಕದಿಂದ ಎಲ್ಲರಿಗೂ ಪ್ರಾಪ್ತ ಆಗಕತ್ತು. ಅದರೊಳಗೆ ಉಜ್ಜನ್ನವರ ಭೀಮಪ್ಪನವರು ಅವರು ಒಬ್ಬರ ಅಗ್ರಗಣ್ಯ ಸಿದ್ಧಾರೂಢರ ಶಿಷ್ಯರು, ಭಕ್ತರು. ಉಜ್ಜನ್ನವರು ಭೀಮಪ್ಪನವರು ಸಿದ್ಧಾರೂಢರನ್ನು ತಮ್ಮ ಸರ್ವಸ್ವ ಅಂತ ಹೇಳಿಕಾರ ತಿಳ್ಕೊಂಬಿಟ್ರು. ಆವಾಗಿನ ಕಾಲಕ್ಕೆ ಸಿದ್ಧಾರೂಢರಂದ್ರೆ ಲಿಂಗವಿಲ್ಲದ ಭವಿ, 18 ಜಾತಿಗಳನ್ನು ಕೂಡಿಸಿ ಎಲ್ಲವನ್ನು ಕುಲಗೆಡಿಸಿಬಿಟ್ಟಿದಾನ. ಅವನ ಹಂತಕ್ಕೆ ಯಾರು ಹೋಗ್ತಾರ, ಅವನ ಸಂಪರ್ಕ ಯಾರು ಇಟ್ಕೊಳ್ತಾರ, ಅವರನ್ನು ಲಿಂಗಾಯತ ಸಮುದಾಯದಿಂದ ಅವರನ್ನು ಬಾಹಿರ್ ಮಾಡೋದು, ಅವರನ್ನು ಲಿಂಗಾಯತ ಸಮಾಜದಿಂದ ದೂರಿಡೋದು ಅಂತ ಹೇಳಿ ನಿರ್ಣಯ ಮಾಡಿಬಿಟ್ಟಿದ್ದರು. ಅಷ್ಟಿದ್ರೂ ಸಹಿತ ಉಜ್ಜನ್ನವರು ಭೀಮಣ್ಣನವರು ನನ್ನ ಕುಲ ಬಾಹಿರ ಮಾಡಿದರೂ ಅಡ್ಡಿ ಇಲ್ಲ, ಆದರೆ ನಮ್ಮಪ್ಪ ಇಂತಹ ಸದ್ಗುರು ನನಗೆ ಪ್ರಾಪ್ತನಾಗಿದ್ದಾನ ಅಂದಮೇಲೆ ಅವನನ್ನು ಬಿಟ್ಟರೆ ನಾ ಎಲ್ಲಿಯೂ ಹೋಗೋದಿಲ್ಲ ಅಂತ ಹೇಳ್ಕಾರ ದೃಢ ಸಂಕಲ್ಪವನ್ನು ಮಾಡಿ ಉಜ್ಜನ್ನವರು ಭೀಮಣ್ಣನವರು ನಿತ್ಯವೂ ಸಹಿತ ಚಿದ್ಘನಾನಂದ ಸ್ವಾಮಿ ಮಂದಿರದ ಹಂತಕ್ಕೆ ಬಂದು ಸಿದ್ಧಾರೂಢರ ಸೇವೆಯನ್ನು ವಿಶೇಷವಾಗಿ ಮಾಡ್ತಿದ್ರು. ಒಂದು ದಿನ ಏನಾತಂದ್ರೆ, ಪ್ರತಿ ದಿವಸ ಬರೋ ಹಂಗೆ ಬಂದರು. ಬೆಳಗಿನ ಶಾಸ್ತ್ರ ಮುಗೀತು. ಎಲ್ಲರೂ ಸಹಿತ ಮಂಗಳವನ್ನು ಮಾಡಿ ನಮಸ್ಕಾರ ಮಾಡಿ ತಮ್ಮ ತಮ್ಮ ಮನೆಗೆ ಹೊಂಟ ನಿಂತರು. ಆದರೆ ಉಜ್ಜನ್ನವರು ಭೀಮಪ್ಪನವರು ಕುಂತಲ್ಲೇನ ಕುಂತು ಬಿಟ್ಟಿದ್ದರು. ಅವರ ಮನಸ್ಸು ಮುಖ ಒಂದಿಟ್ಟು ಮ್ಲಾನವಾಗಿತ್ತು, ಮುಖ ಇಟ ಆಗಿತ್ತು.
ಚಿಂತೆಯ ರೇಖೆಗಳು ಮೂಡಿ ಮೂಡಿ ಮಾಯವಾಗುತ್ತಿದ್ದವು. ತಲೆಬಾಗಿ ಕುಳಿತೇ ಇರುವ ಭೀಮಪ್ಪನನ್ನು ಕೆಲ ಕ್ಷಣ ಸಿದ್ಧರು ದಿಟ್ಟಿಸಿದರು ಅಂತ ಹೇಳ್ತಾರೆ. ಭೀಮಣ್ಣನವರು ಮುಖ ಇಟ್ಟ ಮಾಡಿಕೊಂಡು ಕೆಳಗೆ ತಲೆ ಹಾಕ್ಕೊಂಡು ಏನು ಕುಂತಿದ್ರು. ಸಿದ್ಧಾರೂಢರವ್ರ ಕಡೆ ನೋಡಿದರು. ನೋಡಿ, ಯಾಕೆ ಭೀಮಪ್ಪ ಚಿಂತಿಸುತ್ತಿರುವಂತೆ ಇದೆಯಲ್ಲ ಅಂತ ಅಂದರು ಸಿದ್ಧಾರೂಢರು. ಆವಾಗ ಭೀಮಪ್ಪ ತಲೆ ಎತ್ತಿ ಮ್ಯಾಲ ನೋಡಿದ. ಸಿದ್ಧರ ಕಣ್ಣುಗಳಲ್ಲಿ ಚಿಂತೆಗೆ ಪೂರ್ಣ ವಿರಾಮ ಬಿಂದು ಕಂಡಂತಾಯಿತು. ಭೀಮಪ್ಪನವರು ಏನು ಸಿದ್ಧಾರೂಢರ ಮುಖ ನೋಡಿದರು, ಅವರಿಗೆ ಗೊತ್ತಾತೇನಂದ್ರೆ ಇವತ್ತು ನನ್ನ ಚಿಂತೆಗೆ ಪೂರ್ಣ ವಿರಾಮ ಬೀಳೋ ಹಂಗೆ ಕಾಣ್ತೈತಿ. ಅಂದರೆ ಇದರ ಅರ್ಥ ಏನಂತಂದ್ರೆ ನಂಬಿಕೆ ನೋಡ್ರಿ, ನಂಬಿಕೆ. ಸಿದ್ಧಾರೂಢರನ್ನ ನೋಡಿದ್ರೆ, ಸಿದ್ಧಾರೂಢರ ಹತ್ರ ಹೋದ್ರೆ, ಸಿದ್ಧಾರೂಢರ ಸ್ಮರಣೆಯನ್ನು ಮಾಡಿದ್ರೆ ನಮ್ಮ ಚಿಂತೆ ದೂರ ಆಗತೈತಿ ಅನ್ನುವಂತಹ ಗಟ್ಟಿಯಾದ ನಂಬಿಕೆ ನಮ್ಮೊಳಗಿದ್ರೆ ನಿಶ್ಚಿತವಾಗಿಯೂ ಸಹಿತ ನಮ್ಮ ಚಿಂತೆ ದೂರವಾಕೈತಿ. ಅದೆಷ್ಟೋ ದಿನಗಳಿಂದ ಹೇಳುವುದು ಬೇಡವೋ ಎಂಬ ತೊಳಲುವಿಕೆಗೆ ಇಂದು ತೆರೆ ಎಳೆಯಲೇಬೇಕಾಗಿತ್ತು ಅಂತ ಹೇಳ್ತಾರೆ. ಎಷ್ಟೋ ದಿವಸದಿಂದ ಸಿದ್ಧಾರೂಢರಂತೆ ಈ ವಿಷಯವನ್ನು ಹೇಳೋ ಬ್ಯಾಡೋ ಅಂತ ಹೇಳ್ಕಾರ ವಿಚಾರ ಮಾಡ್ಕೋತನ ಇದ್ದಂತಹ ಭೀಮಪ್ಪನವರಿಗೆ ಸ್ವತಃ ಸಿದ್ಧಾರೂಢರನ್ನ ಏನಪ್ಪ ನಿನ್ನ ಚಿಂತೆ ಅಂತ ಕೇಳಿದಾಗ, ಇವತ್ತು ನನ್ನ ಚಿಂತೆಯನ್ನು ಇವರ ಮುಂದೆ ನಿವೇದನೆ ಮಾಡಬೇಕು ಅಂತ ಹೇಳ್ಕಾರ ಭೀಮಪ್ಪಗನಿಸ್ತು. ಅಪ್ಪ, ನಿನಗರಿಯದ್ದು ಯಾವುದಿದೆ, ಈ ಬಾಳನ ಬೇಸರವಾಗಿದೆ ಅಂತ ಅಂದರು ಭೀಮಪ್ಪನವರು. ಏನು ಬೇಸರವಾಗಿದೆಯೇ ಅಂತಂದರು ಸಿದ್ಧಾರೂಢರು. ಬಾಳನ್ನು ಬೇಸರ ಮಾಡಿಕೊಳ್ಳಬಾರ್ದಪ್ಪ, ಸೈರಿಸಿಕೊಳ್ಳಬೇಕು. ನೋಡ್ರಿ ಎಷ್ಟು ಚಂದ ಸಿದ್ಧಾರೂಢರು ನಮಗೆ ಸಹಿತ ಹೇಳಿದಾರ, ಜೀವನವನ್ನು ಬೇಸರ ಮಾಡ್ಕೋಬಾರ್ದು, ಅದನ್ನು ಸೈರಿಸಿಕೊಳ್ಳಬೇಕು. ಬೇಕಾದಂಥ ಕಷ್ಟ ಬರಲಿ, ಸಾಕಪ್ಪ ಇನ್ನು ಅಂಥೇಳಿ ಬೇಸರ ಮಾಡ್ಕೋಬಾರ್ದು, ಅದನ್ನು ಅನುಭವಿಸಬೇಕು, ಸೈರಿಸಿಕೊಳ್ಳಬೇಕು. ಏನು ಬಂದಿದ್ದು ಬರಲಿಪ್ಪ ಸದ್ಗುರುನಾಥ, ಇದ ಜನ್ಮ ಕಡಿಯಾಗಲಿ, ನನಗೆ ಮೋಕ್ಷ ಬೇಕು ಅಂಥೇಳಿ ಸೈರಿಸಿಕೊಳ್ಬೇಕು. ಅದನ್ನು ಅಧ್ಯಾತ್ಮ ಕಲಿಸಿಕೊಡ್ತೈತಿ ಅಂಥೇಳಿ ಸಿದ್ಧಾರೂಢರು ಹೇಳಿದರು. ಭೀಮಣ್ಣ, ಈಗ ನಿತ್ಯ ಶಾಸ್ತ್ರ ಶ್ರವಣ ಮಾಡ್ತೀಯಲ್ಲ, ಇದು ನಿನಗೆ ಆ ಬೇಸರವನ್ನು ಕಡಿಮೆ ಮಾಡ್ಕೊಳ್ಳೋಕೆ ಸಹಾಯ ಮಾಡ್ತೈತಿ ಅಂದ್ರೆ ಅವರು. ನಿತ್ಯವೂ ಸಹಿತ ಯಾರು ಶಾಸ್ತ್ರವನ್ನು ಶ್ರವಣ ಮಾಡ್ತಾರೆ, ಅವರಿಗೆ ಜೀವನದ ಬೇಸರವನ್ನು ಕಳ್ಕೊಳ್ಳಿಕ್ಕೆ ಅನೇಕ ದಾರಿಗಳು ಸಿಗ್ತಾವ ಅಂಥೇಳಿ ಸಿದ್ಧಾರೂಢರು ಹೇಳಿದರು. ಅಂದ್ರೆ ನಿತ್ಯವೂ ಸಹಿತ ಸತ್ಶಾಸ್ತ್ರ ಶ್ರವಣವನ್ನು ಮಾಡಬೇಕು, ಸದ್ಗುರು ಮುಖದಿಂದ ಬರುವಂಥ ಅಮೃತ ವಾಣಿಯನ್ನು ಆಲಿಸಬೇಕು. ಅದು ಒಂದು ಬಹಳ ಸರಳವಾದಂಥ ಮಾರ್ಗ. ನಿತ್ಯವೂ ಸಹಿತ ಮಾಡ್ಬೇಕ್ರಿ ಅದನ್ನು. ಒಂದೇ ದಿವಸಕ್ಕೆ ಮುಗೀತು ಅನ್ನಬಾರ್ದು. ಜೀವ ಇರೋ ಮಟಾನೂ ಸಹಿತ ಸದ್ಗುರುವಿನ ಒಂದು ಶ್ರವಣ ಕೀರ್ತನೆಯನ್ನು ಶ್ರವಣ ಮಾಡೋದು, ಕೀರ್ತನೆ ಮಾಡೋದು ಎಲ್ಲ ಮಾಡಬೇಕು. ಆವಾಗ ಭೀಮನ್ ಹೇಳಿದ, ಹೌದು ತಂದೆ, ನಾ ಹೇಗಾದರೂ ಸೈರಿಸಿಕೊಳ್ಳಬಹುದು, ಆದ್ರೆ ನನ್ನ ಕುಟುಂಬ ಬಹಳ ಗೋಳಾಡ್ತಾಳೆ. ಮಕ್ಕಳಿಲ್ಲದ ಕೊರಗು ಆಕೆಯನ್ನು ಜೀವಂತವಾಗಿ ಸುಡಾಕತ್ತೈತಿ. ಒಂದು ಒಂದು ಮಗುವಿಗಾಗಿ ಎಷ್ಟೊಂದು ವ್ರತ ಪೂಜೆ ಉಪವಾಸ ಮಾಡಿದಳು. ಮೊನ್ನೆ ಅಷ್ಟ ಸೋಮವಾರ ವ್ರತವನ್ನು ಮಾಡಿ ಪೂರೈಸಿದಳು. ಏನೂ ಫಲ ಇಲ್ಲ. ಮಲಗಿದವಳು ಎದ್ದೇ ಇಲ್ಲ. ನನ್ನ ಗೃಹಲಕ್ಷ್ಮಿಯೇ ಕೊರಗುತ್ತಿರುವಾಗ ನಾನು ಹೇಗೆ ನಗುತ್ತಾ ಬಾಳಲಿ ತಂದೆ? ಇದಕ್ಕೆ ನೀನಾದರೂ ಪರಿಹಾರ ನೀಡು. ಈ ವಿಷಯ ನಿನ್ನ ಮುಂದೆ ಮಂಡಿಸಬೇಕೆಂದೇ ಕುಳಿತೆ ಅಂಥೇಳಿ ಭೀಮಣ್ಣನವರಂದರು. ಯಪ್ಪ, ಶಾಸ್ತ್ರ ಕೇಳಿ ನಾ ಏನು ಸುಮ್ಮನಾಗ್ತೀನಿ, ಆದರೆ ನನ್ನ ಮನೆಯೊಳಗಿರುವಂಥ ಲಕ್ಷ್ಮವ್ವ ನನ್ನ ಧರ್ಮಪತ್ನಿ, ನನ್ನ ಗೃಹಲಕ್ಷ್ಮಿ, ಒಂದು ಮಗುವಿಗಾಗಿ ಎಷ್ಟೋ ದಿವಸದಿಂದ ವ್ರತ ಪೂಜಾದಿಗಳನ್ನು ಮಾಡಿದ್ಲು, ಆದರೂ ಆಕೆಗೆ ಮಕ್ಕಳಾಗವಲ್ಲು. ಚಿಂತೆ ಹಿಡ್ಕೊಂಡ ಹಾಸಿಗೆ ಹಿಡ್ದಾಳಪ್ಪ. ನನ್ನ ಗೃಹಲಕ್ಷ್ಮಿನ ಮನೆಯೊಳಗೆ ಮಲ್ಕೊಂಡಿದ್ದಾಗ ನಾ ಹೆಂಗೆ ನಿಶ್ಚಿಂತಿಂದ ಇರಲಿ ಅಂದ್ರೆ ನೋಡ್ರಿ, ಇದರೊಳಗೆ ಎಲ್ಲ ವಿಷಯ ಐತಿ. ಗಂಡ ಹೆಂಡತಿ ಎಷ್ಟು ಸಮರಸವಾಗಿರ್ಬೇಕನ್ನೋದು ಇದರೊಳಗೈತಿ. ಯಾರೂ ತಮ್ಮ ಹೆಂಡತಿಯ ಮನಸ್ಸನ್ನು ನೋಯಿಸಬಾರ್ದು, ಯಾರೂ ತಮ್ಮ ಗಂಡಂದಿರ ಮನಸ್ಸನ್ನು ನೋಯಿಸಬಾರ್ದು. ಹೆಂಡತಿಯನ್ನು ಸಂತೋಷದಿಂದ ನೋಡಿಕೊಳ್ಳುವಂಥ ಜವಾಬ್ದಾರಿ ಗಂಡಂದು, ಗಂಡನನ್ನು ಸಂತೋಷದಿಂದ ನೋಡಿಕೊಳ್ಳುವಂಥ ಜವಾಬ್ದಾರಿ ಹೆಂಡತಿದು. ಇದೆಲ್ಲವನ್ನೂ ಸಹಿತ ಕಲಿಸಿಕೊಡ್ತೈತಿ ಸತ್ಸಂಗ. ಹೆಂಡತಿಗೆ ಒಳ್ಳೆಯ ಗಂಡನಾಗು, ತಂದೆ ತಾಯಿಗಳಿಗೆ ಒಳ್ಳೆಯ ಮಗನಾಗು, ಮಕ್ಕಳಿಗೆ ಒಳ್ಳೆಯ ತಂದೆಯಾಗು, ಬಂಧು ಬಳಗದವರಿಗೆ ಒಳ್ಳೆಯ ಸಂಬಂಧಿಯಾಗು. ಇದನ್ನು ಹೇಳಿಕೊಡುವುದನ್ನು ಸತ್ಸಂಗ. ನಾ ಹೆಂಗೆ ಸುಮ್ಮನೆ ಇರಲ್ರಿ ಯಪ್ಪ ಅಂತ ಅಂದ. ಅಷ್ಟನ್ಗುಡದ ಸಿದ್ಧಾರೂಢರು ಅರ್ಧ ನಿಮಿಲಿತ ನೇತ್ರಗಳಿಂದ ಕುಳಿತರು ಅಂತ ಹೇಳ್ತಾರೆ. ಅರ್ಧ ನಿಮಿಲಿತ ಎಷ್ಟು ವಿಶೇಷವಾದ ಶಬ್ದ ಅಂತ. ಅರ್ಧ ನಿಮಿಲಿತ ಅಂದ್ರೆ ಅರ್ಧ ಕಣ್ಣು ಮುಚ್ಚಿದಂಗೆ ತಮ್ಮೊಳಗೆ ತಾವು ಧ್ಯಾನಸ್ಥರಾಗಿ ಕುಳಿತಂಗೆ ಮಾಡಿದರು. ಮೌನ ವ್ಯಾಪಿಸಿತ್ತು. ಸ್ವಲ್ಪ ಹೊತ್ತು ಬಿಟ್ಟ ಭೀಮಣ್ಣ, ನಿಮಗೆ ಮಕ್ಕಳು ಬೇಕು ಹೌದೇನ ಅಂತಂದರು.
ಹೌದು ಹೌದು ಅಪ್ಪಾರ, ಮಕ್ಕಳು ಬೇಕು ಅಂತ ಭೀಮಣ್ಣನವರು ಅಂದರು. ತಾವು ಕರುಣಿಸಬೇಕು ಅಂತ ಹೇಳಿಕಾರ ಮತ್ತು ಭೀಮಣ್ಣನವರು ಸಿದ್ಧಾರೂಢರಿಗಂದರು. ಆಸೆಯನ್ನೆಲ್ಲ ಮುಖದ ಮೇಲೆ ಕೀಲಿಸಿ ಭೀಮಪ್ಪನವರು ಕೇಳಿಕೊಂಡ್ರು. ಆದ್ರ ಅಂದ್ರೆ ನೋಡ್ರಿ ಸಿದ್ಧಾರೂಢರು, ಆದ್ರ ಅನ್ನುವಂತಹ ಶಬ್ದ ಭಾಳ ವಿಶೇಷ ಇರ್ತೈತೆ ರೀ. ನಿನ್ನ ಗಂಡ ಭಾಳ ಚಲೋ ಅದಾನ ಆದ್ರೆ, ನಿನ್ನ ಹೆಂಡತಿ ಭಾಳ ಚಲೋ ಅದಾರ ಆದ್ರೆ, ನೀ ಭಾಳ ಚಂದದಿ ಆದ್ರೆ, ಆದ್ರೆ ಅನ್ನುವ ಶಬ್ದ ಬಂತಂದ್ರೆ ಒಳಗೇನೋ ಒಂದು ಭಯ ಹುಟ್ಟಿ ಬಿಡ್ತೈತಿ. ಹಂಗೆ ಸಿದ್ಧಾರೂಢರು ಆದ್ರ ಅಂತಂದರು. ಭೀಮಣ್ಣನ ಎದೆ ಜಲ್ ಅಂತೂ. ಸಿದ್ಧಾರೂಢರು ಹೇಳ್ತಾರೆ, ನಿಮ್ಮ ಪ್ರಾರಬ್ಧದಲ್ಲಿ ಶಿವ ಮಕ್ಕಳನ್ನು ಕರುಣಿಸಿಲ್ಲ ಅಂತಂದುಬಿಟ್ರು. ನಿಮ್ಮ ಹಣೆ ಬರದೊಳಗೆ ಪರಮಾತ್ಮ ಮಕ್ಕಳ ಅನುಗ್ರಹ ಮಾಡಿಲ್ಲಪ್ಪ ಅಂದ್ಬಿಟ್ರು. ತತ್ಕ್ಷಣ ನಿರಾಸೆ ಪೆಟ್ಟಿನಿಂದ ಭೀಮಪ್ಪನ ಮುಖ ನಿಟ್ಟಿಸಿರು ಬಿಟ್ಟು ನಿಂತು ಬಿಡ್ತು. ಆ ಪುರುಷನ ಕಂಗಳಲ್ಲಿಯೂ ಸಹಿತ ದುಃಖದ ಎರಡು ಹನಿಗಳು ಸಾವಕಾಶವಾಗಿ ಗಲ್ಲದ ಮೇಲೆ ಇಳಿದವು ಅಂತ ಹೇಳ್ತಾರೆ. ಯಾವಾಗ ಸಿದ್ಧಾರೂಢರು ಉಜ್ಜನ್ನವರು ಭೀಮಣ್ಣನವರಿಗೆ ನಿಮ್ಮ ಹಣೆ ಬರಹದೊಳಗೆ ಪರಮಾತ್ಮ ಮಕ್ಕಳ ಭಾಗ್ಯವನ್ನು ಬರೆದಿಲ್ಲ ಅಂದ ಕೂಡಲೇ ತಟಸ್ಥವಾಗಿ ಭೀಮಣ್ಣನವರು ನಿಂತರು. ಅವರ ಕಣ್ಣೊಳಗಿಂದ ನೀರು ಸೋರಾಕತ್ತು, ನೀರು ಹನಿ ಬೀಳಾಕತ್ತು. ಭೀಮಣ್ಣನ ಹನಿಗನ್ನಾಗಿ ಗದ್ಗದ ಸ್ವರದಲ್ಲಿ ಭೀಮಣ್ಣಂತಾನ, ಅಪ್ಪ ನಾವು ಚಿಂತೆಯಲ್ಲಿ ಇರಬೇಕೇ ಅಂತ ಕೇಳಿದ ಭೀಮಣ್ಣ ಸಿದ್ಧಾರೂಢರನ್ನ. ಸಿದ್ಧಾರೂಢರು ಹೊಳ್ಳಿ ಭೀಮಣ್ಣನವ್ರನ್ನ ಕೇಳ್ತಾರೆ, ಮಕ್ಕಳಾದ್ರೆ ಚಿಂತೆ ತಪ್ತೈತೇನೋ ಭೀಮಣ್ಣ, ಹೆಚ್ಚಾಕೈತೋ ಅಂದ್ರೆ ಸಿದ್ಧಾರೂಢರು. ಆವಾಗ ಭೀಮಣ್ಣ ಹೇಳಿದ, ಹೆಚ್ಚಾದರೂ ಅದರೊಳಗೆ ಸುಖ ಐತಲ್ಲ ತಂದೆ ಅಂತಂದ. ಸರಿ, ಅಜ್ಞಾನಿ ಮಗ ಬೇಕು ಅಥವಾ ಜ್ಞಾನಿ ಮಗ ಬೇಕು ನಿನಗೆ ಅಂತ ಸಿದ್ಧಾರೂಢರು ಕೇಳಿದರು. ಜ್ಞಾನಿ ಮಗನ ಬೇಕೆಪ್ಪ ಅಂತ ಉಜ್ಜನ್ನವರ ಭೀಮಣ್ಣ ಅಂದ. ಆವಾಗ ಸಿದ್ಧಾರೂಢರಂದರು, ಇದ ನೋಡಪ್ಪ ಶಾಸ್ತ್ರದ ಒಂದು ಪ್ರಭಾವ, ಒಂದು ಕ್ಷಣದೊಳಗೆ ಜ್ಞಾನಿ ಮಗನ ಬೇಕಂತ ಬೇಡಿದೆ, ನಾನು ನಿಮ್ಮ ಮಗ ಅಕ್ಕನಪ್ಪ, ನನ್ನನ್ನು ಕುಲಪುತ್ರನಂತ ಹೇಳ್ಕ್ಯಾರ ನೀವು ತಿಳಿರಿ ಅಂತಂದುಬಿಟ್ರು. ಪ್ರೀತಿ ವಾತ್ಸಲ್ಯದಿಂದ ನನ್ನನ್ನು ಜೋಪಾನ ಮಾಡ್ರಿ, ಇದರಿಂದ ನಿಮಗೆ ಇಹದಲ್ಲಿನೂ ಸುಖ ಯಾವುದುಂಟೋ ಅದರ ಸಹಸ್ರಪಟ್ಟು ಸಡಗರದ ಸುಖವನ್ನು ಭೋಗಿಸಿ ಕೊನೆಗೆ ಮುಕ್ತಿಯನ್ನು ಪಡೆಯುವಿರಿ. ಇನ್ನು ಮೇಲೆ ನೀವೇ ನನಗೆ ಅಪ್ಪ ಅವ್ವ ಅಂತ ಸಿದ್ಧಾರೂಢರು ಅಂದುಬಿಟ್ರು.
ಸಿದ್ಧರ ಮಾತಿನಿಂದ ಭೀಮಪ್ಪನ ಮೈ ರೋಮಾಂಚನಗೊಂಡಿತು. ಇದು ಕನಸೇ ಅಂತ ಹೇಳಿಕಾರ ಒಂದು ಸರಿ ಕಣ್ಣು ಉಜ್ಜಿ ನಿಂತ. ಇಲ್ಲ, ಸತ್ಯ, ಆದರೂ ನನ್ನ ಸಮಾಧಾನಕ್ಕೆ ಹೇಳಿದ ಮಾತುಗಳೇನೋ. ಭೀಮಪ್ಪನ ಮನಸ್ಸು ಹೊಯ್ದಾಡಕತ್ತು. ಸುಳ್ಳ ನನ್ನ ಸಮಾಧಾನ ಮಾಡೋಕೆ ಸಿದ್ಧಾರೂಢರು ಹಿಂಗೆ ಹೇಳಕತ್ತಾರೇನೋ ಅಂತಂದ. ಗುರುವೇ, ಇದು ಸತ್ಯವೇ, ನಾನು ನಂಬಲೇ ಅಂಥೇಳಿ ಮತ್ತೆ ಪ್ರಶ್ನೆ ಮಾಡಿದ ಭೀಮಣ್ಣ. ಆವಾಗ ಅಂತಹ ಮಹಾಭಾಗ್ಯವನ್ನು ನನಗೆ ಕರುಣಿಸುವಿಯಾ ತಂದೆ ಅಂತ ಭೀಮಣ್ಣನವರು ಮತ್ತೆ ಕೇಳಿದರು. ಸಿದ್ಧಾರೂಢರು ಹೇಳ್ತಾರೆ, ಸಂಶಯ ಬೇಡ ಅಪ್ಪ. ನೋಡ್ರಿ, ಆಗ ಅಂದ್ಬಿಟ್ರು ಭೀಮಣ್ಣಗೆ, ಸಂಶಯ ಬೇಡ ಅಪ್ಪ, ನನ್ನ ಮಾತು ನಂಬು. ಈ ನೆಲ, ಈ ಜಲ, ಈ ಗಾಳಿ, ಈ ನೀಲಗಗನ, ಈ ಸೂರ್ಯಚಂದ್ರರ ಸಾಕ್ಷಿಯಾಗಿ ನಾನು ನಿಮ್ಮ ಮಗ. ಇಂದಿನಿಂದ ನಿಮ್ಮ ಮನೆಯಲ್ಲಿಯೇ ನನ್ನ ಊಟ, ನಿದ್ರೆ. ನಡಿ, ಅವ್ವ ದಾರಿ ಕಾಯುತ್ತಿರಬಹುದು ಅಂತ ಹೇಳ್ಕಾರ ಆ ಕ್ಷಣದಿಂದನ ಸಿದ್ಧಾರೂಢರು ಉಜ್ಜನ್ನವರ ಭೀಮಣ್ಣನವರಿಗೆ ಅಪ್ಪ ಅಂತಿದ್ರು, ಉಜ್ಜನ್ನವರ ಲಕ್ಷ್ಮವ್ವಗ ಅವ್ವ ಅಂತ ಕರಿತಿದ್ರಂತ. ಮಕ್ಕಳಿಗಾಗಿ ಹಂಬಲಿಸಿ ಕೊರಗಿ ಹೋದಂತಹ ಭೀಮಪ್ಪ ಸಿದ್ಧರನ್ನು ಕಣ್ಣು ತುಂಬ ನೋಡಿದ. ಕಣ್ಣಲ್ಲಿ ಆನಂದಾಶ್ರು ತುಳುಕಿ ಕಣ್ಣು ಮಂಜಾದವು. ಸಿದ್ಧರ ಆ ಮುಗ್ಧ ಮನೋಹರ ಮೂರ್ತಿ ಕೂಸಿನಂತೆ ಕಂಡಿತು. ಆ ದಿವ್ಯ ಭವ್ಯ ದೃಶ್ಯ ಅವನ ಮನದಲ್ಲಿ ಕೊನೆ ತನಕ ಅಚ್ಚಳಿಯದೇ ನಿಂತಿತು. ತಾಪದಿಂದ ಬೇಯುವ ಎದೆಗೆ ತಂಪು ಸುರಿದಂತಾಯಿತು. ಅವನ ಅಂತರಂಗ ಕರುಳು ಕರಗಿ ಕೂಗಿ ಕೂಗಿ ಹೇಳಿತು, ಈ ಬೆಳಕೇ ನನ್ನ ಕೂಸು, ಅದೇ ನಿನ್ನ ಮನೆಯ ನಂದಾದೀಪ. ಇಂತಹ ಮಹಾಭಾಗ್ಯ ನಿನ್ನದಲ್ಲದೆ ಬೇರೊಬ್ಬರಿಗಿಲ್ಲ. ಲೋಕವೇ ನಿನ್ನನ್ನು ಬಹಿಷ್ಕರಿಸಿದರೂ ಈ ಲೋಕೋತ್ತರ ಕುಲಪುತ್ರವನ್ನು ನಿರಾಕರಿಸಬೇಡ ಅಂತ ಹೇಳ್ಕಾರ ಭೀಮಣ್ಣನವರ ಮನಸ್ಸು ಹೇಳಿತು. ನನ್ನ ಧರ್ಮ ನನ್ನನ್ನು ಬಹಿಷ್ಕರಿಸಿದರೂ ಅಡ್ಡಿ ಇಲ್ಲ, ಆದರೆ ಇಂತಹ ಜ್ಞಾನಿ ನನಗೆ ಮಗ ಆಗಿ ಸಿಗುತ್ತಿರುವಾಗ ಇದನ್ನು ತಿರಸ್ಕಾರ ಮಾಡಬಾರ್ದು ಅಂಥೇಳಿ ಚಟ್ಟನ ಎದ್ದ ಸಿದ್ಧಾರೂಢರನ್ನು ಬಿಗಿದಪ್ಪಿದ. ಅಪ್ಪ ಅಪ್ಪ ಅಂತ ಹೇಳಿಕಾರ ಭೀಮಣ್ಣ ಸಿದ್ಧಾರೂಢರನ್ನು ಅಪ್ಪಿಕೊಂಡ. ನೋಡ್ರಿ, ಉಜ್ಜನ್ನವರ ಭೀಮಣ್ಣನವರು ಎಷ್ಟು ಪುಣ್ಯ ಮಾಡಿರಬಹುದು, ಉಜ್ಜನ್ನವ್ರ ಮನೆತನದ ಪುಣ್ಯ ಎಷ್ಟಿರಬಹುದಂತ. ಅಪ್ಪ ಅಪ್ಪ ಅಂತ ಹೇಳಿಕಾರ ಉಜ್ಜನ್ನವ್ರ ಭೀಮಣ್ಣ ಸಿದ್ಧಾರೂಢರನ್ನು ಬಿಗಿದಪ್ಪಿದ. ಆವಾಗ ಸಿದ್ಧಾರೂಢರ ಪ್ರತಿಯಾಗಿ ಅಪ್ಪ ಅಪ್ಪ ಅಂತ ಹೇಳಿಕಾರ ಅವರು ಏನು ಮಾಡಕತ್ತರು, ಉಜ್ಜನ್ನವರು ಭೀಮಣ್ಣನವರನ್ನು ಅಪ್ಪಿಕೊಂಡ್ರು. ಭೀಮಣ್ಣನೂ ಅಪ್ಪ ಅಪ್ಪ ಅಂತಾನೆ, ಸಿದ್ಧಾರೂಢರು ಅಪ್ಪ ಅಪ್ಪನ ಅಂತಾರೆ. ಅಪ್ಪನಾರೋ ಮಗನಾರೋ ಇಬ್ಬರನ್ನು ವಾತ್ಸಲ್ಯದ ಪ್ರವಾಹ ಕೊಚ್ಚಿಕೊಂಡು ಹೋಯಿತು. ಇದರೊಳಗೆ ಅಪ್ಪ ಯಾರೋ ಮಗ ಯಾರೋ ತಿಳಿದಂಗಾತಂತ. ಈ ಅಪರೂಪದ ಅವಿಸ್ಮರಣೀಯ ಶುಭ ಗಳಿಗೆಯನ್ನು ಸಚರಾಚರವೆಲ್ಲ ಕಣ್ತೆರೆದು ನೋಡುತ್ತಿತ್ತು ಅಂತ ಹೇಳ್ತಾರೆ. ಸೃಷ್ಟಿನ ಇದನ್ನು ನೋಡಾಕತ್ತಿತ್ತಂತ. ಬೀಳಗಿ ಸಾತಪ್ಪ, ಬಾಳಿಕಾಯಿ ಚನ್ನಪ್ಪ, ಗುಗ್ರಿ ಪರಪ್ಪ, ಸಿರುಗುಪ್ಪಿ ಹೊಂಬಣ್ಣ, ದಿವಟೆ ಗಂಗಾಧರಪ್ಪ ಮೊದಲಾದ ಭಕ್ತರೆಲ್ಲ ಈ ದೃಶ್ಯ ಕಂಡು ಮರುವಟ್ಟು ನಿಂತು ಬಿಟ್ಟರು. ಅವರ ಮುಖದಿಂದ ಧನ್ಯ ಧನ್ಯ ಭೀಮಪ್ಪ, ನೀನೇ ಧನ್ಯ, ಸದ್ಗುರು ಮೂರ್ತಿಯನ್ನು ಲೋಕದ ತಂದೆಯನ್ನು ಮಗನಾಗಿ ಪಡೆದ ನೀನೇ ಧನ್ಯ ಅಂತ ಹೇಳ್ಕಾರ. ಅಲ್ಲಿದ್ದಂಥವರೆಲ್ಲರೂ ಸಹಿತ ಉದ್ಗಾರ ತೆಗೆದರು. ಭೀಮಣ್ಣನವರ ಭಾಗ್ಯವೇ ಭಾಗ್ಯ ಅಂತಂದರು. ದಿವಟೆ ಗಂಗಾಧರಪ್ಪನವರು ಸಂಭ್ರಮದಿಂದ ತಾವು ತಂದಂತಹ ಕಲ್ಲು ಸಕ್ಕರೆಯನ್ನು ಸಿದ್ಧಾರೂಢರ ಹಸ್ತ ಸ್ಪರ್ಶ ಮಾಡಿಸಿ ಆ ಕಲ್ಲು ಸಕ್ಕರೆಯನ್ನು ಸಿದ್ಧರು ಭೀಮಪ್ಪನ ಮಗನಾದ ಒಂದು ಸಂಕೇತದ ಸಿಹಿಯಾಗಿ ಅಲ್ಲಿದ್ದಂಥ ಎಲ್ಲ ಭಕ್ತರಿಗೂ ಸಹಿತ ಹಂಚಿ ಹರ್ಷವನ್ನು ಪಟ್ಟರು. ಅಲ್ಲಿಂದ ಹೇಳ್ತಾರೆ ಏನಂದ್ರೆ, ತಮ್ಮ ಅವಸಾನ ಕಾಲದವರೆಗೂ ಸಹಿತ ಸಿದ್ಧರು ನಿತ್ಯ ಅಲ್ಲಿಯೇ ಮಲಗುತ್ತಿದ್ದರಂತ ಉಜ್ಜನವ್ರ ಭೀಮಣ್ಣವ್ರ ಮನೆಯೊಳಗೆ. ಸೂರ್ಯಾಸ್ತವಾದ ಕೂಡಲೇ ಮಠದಲ್ಲಿ ಮಂಗಳಾರತಿ ಮುಗಿಸ್ಕೊಂಡು ಉಜ್ಜನ್ನವ್ರ ಮನೆಗೆ ಸಿದ್ಧಾರೂಢರು ಹೋಗ್ತಿದ್ರು. ಪರಸ್ಥಳದಿಂದ ಯಾರಾದರೂ ಬಹಳ ಜನ ಭಕ್ತರು ಬಂದ್ರಪ್ಪ ಅಂದ್ರೆ ಆವಾಗ ಮಾತ್ರ ಮಠದಲ್ಲಿ ವಾಸ್ತವ್ಯವನ್ನು ಮಾಡ್ತಿದ್ರಂತ. ಹಿಂಗೆ ಎಷ್ಟು ಜನ್ಮದ ಪುಣ್ಯದ ಫಲವೋ ಏನೋ, ಸಿದ್ಧಾರೂಢರು ಉಜ್ಜನ್ನವರ ಭೀಮಣ್ಣನ ಮಗನಾದರು. ಬಸಲಿಂಗಮ್ಮ ಸಾನಿಕೊಪ್ಪವರು ಸಹಿತ ಈ ವಿಷಯವನ್ನು ನನಗೆ ಮ್ಯಾಲಿಂದ ಮ್ಯಾಲೆ ಹೇಳ್ತಿದ್ರು. ಉಜ್ಜನ್ನವರ ಮನೆತನದ ಪ್ರತಿಯೊಬ್ಬರಿಗೂ ಸಹಿತ ಅನಂತ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ನಾ ಸಲ್ಲಿಸ್ತೇನೆ. ಯಾಕಂದ್ರೆ ನಿಮ್ಮ ಮನೆತನ ಎಷ್ಟೊಂದು ಪುಣ್ಯವಂತ ಮನೆತನ. ಅಂತಹ ಸದ್ಗುರುನಾಥನನ್ನು ನೀವು ಮಗನಾಗಿ ಪಡೆದ್ರಿ ಅಂದ ಮೇಲೆ ನೀವ ಧನ್ಯರು. ಮುಂದೆ ಸಿದ್ಧಾರೂಢಪ್ಪವರು ಉಜ್ಜನ್ನವರ ಮನೆಗೆ ಹೋದಂಥ ವಿಷಯವನ್ನು, ಉಜ್ಜನ್ನವರ ಲಕ್ಷ್ಮವ್ವ ಅಲ್ಲಿ ಮಾಡಿದಂಥ ಒಂದು ಪ್ರತಿಕ್ರಿಯೆಯನ್ನು ಕೇಳುವುದನ್ನು ಒಂದು ಆನಂದ. ಅದನ್ನು ಮುಂದಿನ ಭಾಗದೊಳಗೆ ಕೇಳಿ ನಾವು ತೃಪ್ತರಾಗೋಣ.